Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯನಿಗೆ ಎಲ್ಲೂ ಕೆಲಸ ಸಿಗೋಲ್ಲ, ಹಾಗಾಗಿ ಏನಾದರೂ ಬಿಸ್ನೆಸ್ ಮಾಡಲೇಬೇಕು ಅಂತ ಹೇಳಿ ಅಡುಗೆ ಹೇಗಿದ್ರೂ ಮನೇಲೇ ಕ್ಯಾರಿಯರ್ ಡಬ್ಬ ಸರ್ವಿಸ್ ಮಾಡೋಣ ಅಂತ ಹೇಳಿ ಮಾತಾಡಿಕೊಂಡು ಮನೆಯವರನ್ನೆಲ್ಲ ಒಪ್ಪಿಸ್ತಾಳೆ. ಮನೆಯವರೆಲ್ಲ ಒಪ್ಕೊಂಡಾದಮೇಲೆ ಅದಕ್ಕೆ ಬೇಕಾದಂತಹ ಪಾಂಪ್ಲೆಟ್ ಎಲ್ಲ ಹೊಡ್ಸ್ಬಿಟ್ಟು ಹೊರಗಡೆ ಹೋಗಿ ಬೀದಿ ಬೀದಿಲೂ ಎಲ್ಲರಿಗೂ ಹೇಳಿ, ನೋಡಿ ನಾವು ಮನೆಯಿಂದ ತಿಂಡಿ ಎಲ್ಲ ಮಾಡಿಕೊಡ್ತೀವಿ, ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಫೋನ್ ಮಾಡಿ ಅಂತ ಹೇಳಿ ಕಾಯ್ತಾ ಇರ್ತಾರೆ ಮನೆಯವರೆಲ್ಲ. ಆಗ ಕಾಲ್ಗಳು ಬಂದ ತಕ್ಷಣ ತುಂಬ ಖುಷಿ ಆಗುತ್ತೆ ಭಾಗ್ಯನಿಗೆ. ಒಬ್ರೊಬ್ಬರು ರಿಸೀವ್ ಮಾಡಿದಾಗ ಎಲ್ಲ ಬೇರೆ ಬೇರೆ ಮಾತಾಡ್ತಾ ಇರ್ತಾರೆ. ಕೆಲವರು ಪೂಜಾ ನಂಬರ್ ಕೊಡಿ ಅಂತ ಇರ್ತಾರೆ. ಆಗ ಅವ್ರ ತಾಯಿ ಅವ್ರ ಅತ್ತೆ ಎಲ್ಲ ಬೈತಾ ಇರ್ತಾರೆ, ನೋಡು ನಾನು ಅವ್ರ ತಾಯಿ ಅಂತೂ ಸುನಂದ ಅವರು, ನೋಡು ನಾನು ನಿಂಗೆ ಆಗಲೇ ಹೇಳಿದೆ ಇವೆಲ್ಲ ನಡೆಯಲ್ಲ ಅಂತ, ಆದರೆ ನಿನ್ನ ಮಾತೇ ಕೇಳಲಿಲ್ಲಲ್ಲ ಅಂತ ಹೇಳ್ತಾರೆ. ಆಗ ಭಾಗ್ಯ, ಅಮ್ಮ ಇರಮ್ಮ ಸಮಾಧಾನ ಆಗೋಣ ಆಗು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇನ್ನೊಂದು ಕಾಲ್ ಬರುತ್ತೆ. ಆಗ ಧರ್ಮ ಅವ್ರು ಎತ್ಕೊತಾರೆ. ಹಾಗೂ ಹೀಗೆ ಆಗುತ್ತೆ. ಕೊನೆಗೆ ಹೇಗಾದರೂ ಮಾಡಿ, ಇಲ್ಲ ನಾವೊಂದು ಕೆಲಸ ಮಾಡೋಣ, ನಾವು ಹೊರ್ಗಡೆನೇ ಹೋಗೋಣ, ಅದರಲ್ಲಿ ಏನಿಲ್ಲ, ಯಾರಿಗೆ ಬೇಕೋ ಅವ್ರಿಗೆ ಕೊಡೋಣ ಅಂತ ಹೇಳಿ ಭಾಗ್ಯ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಹೊರಗಡೆ ಹೋಗ್ತಾಳೆ. ಸ್ವಲ್ಪ ತಿಂಡಿ ಎಲ್ಲ ಎತ್ಕೊಂಡು ಹೊರಗಡೆ ಹೋಗ್ತಾಳೆ. ಈ ಕಡೆ ಕನ್ನಿಕಾ ಬರ್ತಾ ಇರಬೇಕಾದ್ರೆ, ಕಾರ್ನಲ್ಲಿ ಬರ್ತಾ ಇರಬೇಕಾದ್ರೆ ಸಡನ್ನಾಗಿ ಡ್ರೈವರ್ ಸ್ಟಾಪ್ ಕೊಡ್ತಾರೆ. ಇದ್ಯಾಕೆ ಕಾರ್ ನಿಲ್ಲಿಸಿದ್ದೀರಾ ಅಂತ ಹೇಳಿದಾಗ, ಮೇಡಮ್ ಅಲ್ಲೆಲ್ಲ ಹುಡುಗರೆಲ್ಲ ನಿಂತಿದ್ದಾರೆ, ಅಡ್ಡ ಬಂದುಬಿಟ್ರು, ಹಾಗಾಗಿ ನಿಂತೆ ಅಂತ ಹೇಳಿದಾಗ ಕನ್ನಿಕಾ ಆ ಕಡೆ ಎಲ್ಲ ನೋಡ್ತಾ ಇರಬೇಕಾದ್ರೆ, ಇದೇನು ಇದಿಷ್ಟು ಜನ ತುಂಬಿಕೊಂಡಿದ್ದಾರಲ್ಲ, ಏನಿದು ಊಟ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಬಗ್ಗಿ ನೋಡಬೇಕಾದ್ರೆ ಭಾಗ್ಯ ನಗ್ತಾ ಅವರಿಗೆಲ್ಲ ಊಟ ಬಡಿಸ್ತಾ ಇರ್ತಾಳೆ. ಅದನ್ನು ನೋಡಿ ಕನ್ನಿಕನಿಗೆ ತುಂಬ ಕೋಪ ಬರುತ್ತೆ. ಇವಳು ಅಂತೂ ನಗ್ತಾ ಇದ್ದಾಳಲ್ಲ, ಇವಳು ನೋಡ್ತಾ ಇದ್ದರೆ, ಇವಳು ನಗ್ತಾ ಇದ್ದರೆ ನನಗಂತೂ ತಡೆಯೋಕ್ಕೆ ಆಗಲ್ಲ, ನಿನ್ನ ಜೀವನ ನರ್ಕ ಮಾಡಬೇಕು ಭಾಗ್ಯ, ನೀನು ಖುಷಿಯಾಗಿರೋದಂತೂ ನನಗೆ ನೋಡೋಕ್ಕಾಗಲ್ಲ ಅಂತ ಹೇಳಿ ಈ ಕಡೆ ಕನ್ನಿಕಾ ಅಂದ್ಕೊತಾ ಇರ್ತಾಳೆ ಮನಸ್ಸಲ್ಲಿ. ಮುಂದಿನ ಸಂಚಿಕೆಗಳಲ್ಲಿ ತಾಂಡವ್ ಶ್ರೇಷ್ಠನಿಗೆ ಆ ವಿಚಾರ ಗೊತ್ತಾದರೆ ಅವಳನ್ನು ಗೇಲಿ ಮಾಡ್ಬೋದು, ಹಾಗೆ ಅವಳ ಬಿಸ್ನೆಸ್ ನಡಿಬಾರ್ದು, ಅವಳು ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಕನ್ನಿಕನೂ ಅಷ್ಟೇ, ಅವಳನ್ನ ಹೇಗಾದರೂ ಮಾಡಿ ತುಳಿಬೇಕು ಅಂತಲೇ ಹೇಳಿ ಕಾಯ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.